ಅರೆ ಹೊಯ್ ಬಾ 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 ಬಾ, ಅರೆ ಹೊಯ್ ಬಾ ಬಾ ಬಾ. ಥೂ, ಇದ್ರ ಮನೆ ಹಾಳಾಗೋಗ. ಆ ಹಾಳ ನನ್ ಮುದಿಯಮ್ಮ ಎತ್ತಾಗೋಯ್ತು ಕಾಣಲ್ಲ. ಈ ಊರಲ್ಲಿರೋ ಎಮ್ಮೆಗಳೆಲ್ಲ ಇಪ್ಪತ್ತ ಎರಡು ದಿನಕ್ಕೆ ಕಾಣಂಗ್ ಬಂದ್ರೆ ಈ ಈ ಹಾಳ ನನ್ ಮುದಿ ಎಮ್ಮೆ ವಾರ ವಾರಕ್ಕುವೆ ವಾರ ವಾರಕ್ಕುವೆ ಕ್ವಾಣಂಗ್ ಬಂದು ಕುಣಿತದೆ. ವಾ ಗುರು, ಅಲ್ಲಿಬ್ರು ಬಿಡಿ ಸೇತ ನಿಂತಿದ್ದೀರಲ್ಲ, ನೀವೇನಾರು ನನ್ನ ಎಮ್ಮೆ ನೋಡಿದ್ರ? ಆ ಇಲ್ವೇ? ಓಲಿ ಬಿಡಿ, ಯಾವುದೋ ಕಬ್ಬನ್ ಗೆದ್ದೆಗ್ ನುಗ್ಗಿರ್ಬೇಕು, ಅದೇ ರಾತ್ರಿಗೆ ಮನೆಗ್ ಬರ್ತದೆ.
ಅಡಿಗೆ ಚಂದ, ಹೆಣ್ಣಿಗೆ ಚಂದ, ಅಂಬರೀಷಣ್ಣ ಅಂದ, ಭಾರತಿ ಗಂಡ ವಿಷ್ಣುವರ್ಧನ್ ಚಂದ, ಭಾರತಿ ಗಂಡ ವಿಷ್ಣುವರ್ಧನ್ ಚಂದ, ಇವರೆಲ್ಲರ ಅಭಿನಯ ನಮಗಾನಂದ.
ಅಯ್ಯಯ್ಯಯ್ಯೋ, ಅಯ್ಯೋ ಅಯ್ಯೋ,
ಇವನ್ ಯಾರಪ್ಪ ಇವನು?
ಓಹೋ
ಶಿವ ಪೂಜೆ ಕರಡಿ ಬಿಟ್ಟಾಗ್ಬಿಟ್ಟು ನನ್ ಮಜಾನೆಲ್ಲ ನಾಳ್ ಮಾಡ್ಬಿಟ್ನಲ್ಲ. ಓ ಮುರುಗಪ್ಪ,
ಓ ರಂಗ ಬಾರಯ್ಯ, ಬೆಳಗ್ಗೆಯಿಂದ ನನ್ ಮುದಿ ಎಮ್ಮೆ ಕಾಣ್ತಾ ಇಲ್ಲ, ನೀನೇನಾರು ನೋಡ್ದ?
ಹೌದು ಮುರುಗಪ್ಪ, ನೋಡಿದೀನಿ. ಆ ನಿನ್ ಮುದು ಎಮ್ಮೆ ಮೇಲೆ ಸಾನೆ ದಿವಸದಿಂದ ಕಣ್ಣಿಟ್ಟಿದ್ದೀನಿ.
ಅಯ್
ಬಡ್ಡಿ ಮಗಂದು ಸಿಕ್ಕುದೇ ಇಲ್ಲ. ಸಿಕ್ಲಿ ಅದು ಸರಿಯ ಮಾಡ್ತೀನಿ.
ಅಯ್ಯೋ ಶಿವನೇ ಬಸವಲಿಂಗ, ನನ್ ಎಮ್ಮೆ ಮೇಲೆ ಕಣ್ಣಿಟ್ಟಿದ್ದೀನಂತಲ್ಲಪ್ಪ. ನನ್ ಮಗನೇ ರಂಗ, ಆ ಎಲೆ ದೊಡ್ಡಿ ಕ್ವಾಣನೇ ನನ್ನ ಎಮ್ಮೆಗೆ ಏನು ಮಾಡೋಕ್ಕಾಗಲಿಲ್ಲ, ನೀನೇನ್ ಮಾಡಿ?
ಮಗ ಇಲ್ಲ ಇವನಿ ಬವ್ವ.
ಓ ಮುರುಗಪ್ಪ, ಬಂತು ಬಂತು ನೋಡು, ಎಮ್ಮೆ ಬದಲು ಯಾವುದೋ ಒಂದು ಕಡ್ಸು ಕಡ್ಸು ಬರ್ತಾ ಇದೆ.
ಲೇ ನನ್ನ ಮಗನೇ ರಂಗ, ನನ್ ಮುಂದೆ ನಿಂತ್ಕೊಂಡು ನನ್ನ ಮಗಳ ಕರ್ಸು ಅಂತ ಕರ್ದೀಯ.
ಓ ಮುರುಗಪ್ಪ, ನಿನ್ನ ಮಗಳ ನೋಡ್ತಾ ಇದ್ರೆ ಕಡ್ಸು ಕಡ್ಸು ನೋಡ್ದಾಗೆ ಆಗುತ್ತೆ ಕಣೋ.
ಅಪ್ಪಯ್ಯ, ನೀನಿದ್ದ ಅಪ್ಪಯ್ಯ ನೋಡ್ಲೇ ಇಲ್ಲ.
ಮಗಳೇ, ನಮ್ಮೂರಲ್ಲಿ ಗಂಡೇಕ್ಳು ಯಾರು ಸರಿ ಇಲ್ಲ.
ಅಪ್ಪಯ್ಯ, ಆ
ನೀನು ನೆಲ ನೋಡ್ಕೊಂಡು ಮೆತ್ ಮೆತ್ಕೆ ಮೆತ್ ಮೆತ್ಕೆ ಅಜ್ಜ ಕಣ್ಬವ್ವ ಮಗಳೇ.
ಆ ಆ ಯಾಕಪ್ಪಯ್ಯ ಸರಿ ಇಲ್ಲ ಅಂತ ಹೇಳ್ತೀಯ ನೋಡು, ಚಿನ್ನದಂಗೆ ಬಂಗಾರದಂಗೆ ಹೆಂಗ್ ಕೂತವೆ ಎಲ್ಲಾನುವೆ ಅಂತ.
ಅದ್ ಅದ್ರಲ್ಲುವೆ ಆ ಪೈನೇಶ್ ಚೆನ್ನಪ್ಪನ್ ಮಗ ಶಶಾಂಕ ಅವನಲ್ಲ,
ಆ ಆ
ಅವನು ಉಟ್ಪಳಾಡು ಬಿಟ್ರೆ ನಿನ್ನೆ ಆರ್ಕ ಹೊಂಟೋಯ್ತಾನೆ.
ಆ ಓ ಆ ಹ್ಞೂ ಕಣಪ್ಪಯ್ಯ. ಅಪ್ಪಯ್ಯ, ಮೊನ್ನೆ ರಸ್ತೆಲಿ ನಡ್ಕೊಂಡು ಹೋಗ್ತಾ ಇರುವಾಗ ಆ ಶಶಾಂಕ ನನ್ನ ಸಂದಿಗ್ ಬಾ ಸಂದಿಗ್ ಬಾ ಅಂತ ಕರಿತಿದ್ದ.
ಗೊತ್ತಾಯ್ತಾ? ಸರಿ ಸರಿ ಕಣವ್ವ ಮಗಳೇ, ನಾನೇನೋ ಎಮ್ಮೆ ಹುಡುಕ ಬಂದೆ, ನೀನ್ ಯಾಕವ ಬಂದೆ ಈ ಬಿಸಿಲಲ್ಲಿ?
ಅಪ್ಪಯ್ಯ, ಆ ಅಪ್ಪಯ್ಯ, ನಾನು ಎಮ್ಮೆ ಹುಡಿಕಂಡೇ ಬಂದೆ.
ಎಮ್ಮೆ
ಸಿಕ್ತ ಅಪ್ಪಯ್ಯ ಎಮ್ಮೆ?
ಎಮ್ಮೆ ಸಿಗ್ಲಿಲ್ಲ ಕಣವ್ವ.
ಮತ್ತೆ?
ಎಮ್ಮೆ ಬದ್ಲು ಇದೊಂದು ಮುದ್ಗೋಣ ಆಡ್ಲಿಕ್ ಬಂತು.
ಆ
ನಾನು ಅತ್ತೆ ಇಲ್ಲೇ ನಿಂತ್ಕೊಂಡೆ.
ಓ ಮುರುಗಪ್ಪ, ಏನು ನನ್ನನ್ನೇ ಕೋಣ ಅಂತೀಯ?
ಆ
ನೀನ್ ಹಿಂಗೆ ಆಡ್ತಾ ಇದ್ರ ಒಂದಲ್ಲ ಒಂದ್ ದಿವಸ ನಿನ್ ಮಗಳಿಗೆ ಎಲ್ಲಾನು ತೋರಿಸ್ಬಿಡ್ತೀನಿ.
ಅಯ್ಯೋ ಹೌದಾ? ಏನ
ನೀನ್ ಏನ್ ನೋಡ್ಬೇಕು ಅಂತಿದ್ಯೋ ಅದೆಲ್ಲಾನು ತೋರಿಸ್ಬಿಡ್ತೀನಿ.
ಅಪ್ಪಯ್ಯ ಅಪ್ಪಯ್ಯ, ನಾನು ನೋಡಿಲ್ಲ, ಇರೋ ಅಪ್ಪಯ್ಯ ನೋಡ್ಕೊಂಡ್ಬರ್ತೀನಿ.
ಬೈಲಿ ತಲೆ ಇಲ್ದ ಈ ರಂಗುನ್ನ ನೀನೇನಾರು ನಂಬುದ್ರೆ ನಿನ್ನ ಮೂರೇ ತಿಂಗಳಿಗೆ ಮುರ್ಕೊಂಡು ಆರೇ ತಿಂಗಳಿಗೆ ಕೈ ಕೊಟ್ಟು ಪಾರಿ ಹಾಕ್ಬಿಡ್ತಾನೆ ಕಳ್ಳನ್ ಮಗ.
ಹಾ ಹಾ
ಲೇ ಮಂಗ್ಯ ನನ್ನ ಮಗನೇ, ನನ್ನ ಮಗಳು ವಿಚಾರಕ್ಕೆ ಏನಾರ ಬಂದ್ರೆ ಗೊತ್ತಾಯ್ತೆ.
ಆ ಏನ್ ನಿನ್ ಮಗಳು ಬಿದ್ರೆ ಒಳಗನ್ ಚೆದ್ರೆ ಕಣ್ಣಾಕೋದ್ ಏನ್ ಮಾಡ್ತೀಯಾ?
ಯಾಕೋ ರಂಗ, ಯಾವಾಗ ನೋಡಿದ್ರು ಹಾಗಂತೀಯಲ್ಲ, ನಾನು ನೋಡೋದಿಕ್ಕೆ ಚೆನ್ನಾಗಿಲ್ವೇನು?
ಅಯ್ಯೋ ನನ್ನ ರಸಗುಲ್ಲ, ಯಾರು ನಿನ್ನ ಚೆನ್ನಾಗಿಲ್ಲ ಅಂತ ಹೇಳಿದ್ದು? ನೀನು ನೋಡೋದಕ್ಕೆ ತೆಳ್ಳಗೆ ಬೆಳ್ಳಗೆ ಸೂಪರ್ ಆಗಿದ್ದೀಯ ಚಿನ್ನ. ಆದ್ರೆ ಈ ಮುದಿ ಮುರುಗಪ್ಪ ಚುಚ್ಚೋ ಮುಳ್ಳಾಗವನಲ್ಲ ನನ್ಗ.
ನೋಡಪ್ಪಯ್ಯ, ನಿನ್ನ ಮುದಿಗೋಣ ಅಂತ ಇದ್ದಾನೆ. ಏಯ್, ನಮ್ಮಪ್ಪನ್ ಯಾಕೋ ಹಂಗೆಲ್ಲ ಗೂಬೆ ಗೀಬೆ ಅಂತೆಲ್ಲ ಕರಿತಾ ಇದ್ಯಾ? ನಮ್ಮಪ್ಪ ನನ್ ಬಾಳಿಗೆ ದೇವ್ರು ಗೊತ್ತಾ?
ಹ್ಞೂ ಕಣವ ಮಗಳೇ, ನನ್ನಂತ ಅಪ್ಪ ಇಲ್ಲ, ನನ್ನಂತ ಮಗಳು ಇಲ್ಲ.
ಹ್ಮ್
ಬವ್ವ ಓಮ
ನೋಡೋ, ನಾನು ಮದ್ವೆನೂ ಆಗೋದಿಲ್ಲ, ಏನೂ ಆಗೋದಿಲ್ಲ, ಯಾವಾಗ್ಲೂನುವೆ ನಮ್ಮಪ್ಪನ್ ಜೊತೆಲೇ ನಾನು ಇರ್ತೀನಿ ಗೊತ್ತಾ?
ಲೇ ಲೇ
ಹೋಗ.
ಲೇ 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 ಚೆನ್ನಿ ನಿಂತ್ಕೊಳ್ಳೆ.
ಏನು
ಇವಳು ಇವ್ರ ಅಪ್ಪನ ಜೊತೆಲೇ ಇರ್ತಾಳೆ ಅಂತ ನನಗ್ ಚೆನ್ನಾಗ್ ಗೊತ್ತು ಕಣೆ.
ಏನ್ ಗೊತ್ತು?
ನಿಮ್ಮ ಅಪ್ಪನಿಂದ ನಿನ್ನ ಎತ್ತಾಗ ಎಳ್ಕೋಬೇಕು ಅಂತ.
ಆಹಾ, ನಾನ್ ನಮ್ಮಪ್ಪನ್ ಬಿಟ್ಟು ಎಲ್ಲಿಗೂ ಬರಲ್ಲ.
ಹಾ
ಹೋದ ನಮ್ಮಪ್ಪ.
ಟೈಮ್ ಆಯ್ತು, ಬವ್ವ ಓಮ.
ಬಂದೆ ಕಣಪ್ಪ, ಬಂದೆ ಬಂದೆ ಬಂದೆ.
ಏ ಲೇ ಲೇ ಚೆನ್ನಿ ನಿಂತ್ಕಳೆ, ಎಲ್ಗೋದಿಯ? ನಿನ್ ನಿನ್ಗಿನ್ನೂ ಹರೆಯದ ಅನುಭವ ಆಗಿಲ್ಲ.
ಅಪ್ಪ ಕರಿತಾ ಇದ್ದಾನೆ.
ಸರಿಯಾದ ಸಮಯ ನೋಡಿ ಎಲ್ಲ ಅನುಭವನು ಮಾಡಿಸ್ತೀನಿ.
ಹಾ ಓಹೋ, ನನಗೆ ಹರೇದ ಅನುಭವ ಆಗಿಲ್ಲ, ನಿನಗೆ ಎಲ್ಲ ಅನುಭವನೂ ಆಗಿ ಚಡ್ಡಿ ಮ್ಯಾಕ್ ಹೊಂಟೋಗದೇನು?
ಅಯ್ಯೋ ಮೂರನೇ ಕ್ಲಾಸ್ ಇದ್ದಾಗೆ ಚಿನ್ನ,
ಮೂರನೇ ಕ್ಲಾಸ್ ಇದ್ದಾಗಲೇ ಶುರು ಹಚ್ಕೊಂಡ.
ಮೂರನೇ ಕ್ಲಾಸ್ ಮೇಡಮ್ ಮೂರ್ ದಿವಸ ಹಟ್ಟಿ ತಕ್ಕ ತಡಿಕ್ ಹೋದಿ ಅನ್ಬಿಟ್ಟು ನಮ್ಮಪ್ಪ ಹಟ್ಟಿಗೆ ಕಳಿಸ್ಬಿಟ್ಟ, ಸ್ಕೂಲ್ಗೆ ಕಳಿಸ್ಲಿಲ್ಲ.
ಯಾತಿಗೆ ಅವಾಗಿಂದಾನೆ ಶುರು ಹಚ್ಕೊಂಡಿದ್ಯಾನು?
ಹೌದು, ಅದಕ್ಕೆ ಹಿಂಗಾಗಿರೋದು.
ಥೂ ಮುಡದೆ, ನೀನ ಫಸ್ಟ್ ಹ್ಯಾಂಡು ಅನ್ಕೊಂಡಿದ್ದೆ, ನೀನು ಸೆಕೆಂಡ್ ಹ್ಯಾಂಡಾ?
ಹಾ
ಹೇಳು ಮತ್ತೆ.
ಏ ಹೋಗು ಚೆನ್ನಿ ಹೋಗು.
ನಾನು ಹೋಗ್ತೀನಿ, ನಮ್ಮ ಅಪ್ಪನ ಜೊತೆಲೇ ಇರ್ತೀನಿ. ನಾನು ಯಾರನ್ನೂ ಮದ್ವೆ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಲೇ ಚೆನ್ನಿ, ಎಲ್ಲ ಅನುಭವವನ್ನು ಮಾಡಿಸ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ರಂಗನೇ ಅಲ್ಲ. ಆಹಾ ಚೆನ್ನಿ, ನೀನೇ ನನ್ನ ಬಾಳಿನ ಚಿನ್ನಿ.